ಸರ್ ಇದು ದೊಡ್ಡನೆ 500 ಲೀಟರ್ ಬೂಮ್ ಸ್ಪ್ರೇಯರ್. ಇದನ್ನ ಆರಾಮಾಗಿ ರೈತರು ಟ್ರ್ಯಾಕ್ಟರಿ ಹಿಂದ್ಗಡೆ ಜೋಡಿಸ್ಕೊಂಡು ಒಂದ್ 50 ಎಕರೆ ಆರಾಮಾಗಿ ಹೊಡಿಬಹುದು ಸರ್. ಇದು 200 ಲೀಟರ್ ಬೂಮ್ ಸ್ಪ್ರೇಯರ್. ಇದನ್ನ ಆರಾಮಾಗಿ ರೈತರು ಟ್ರ್ಯಾಕ್ಟರಿ ಹಿಂದ್ಗಡೆ ಯೂಸ್ ಮಾಡ್ಕೊಂಡು ಒಂದ್ ದಿವಸಕ್ಕೆ 25ರಿಂದ 30 ಎಕರೆ ಆರಾಮಾಗಿ ಸ್ಪ್ರೇ ಮಾಡ್ಕೊಂತ ಹೋಗ್ಬೋದು ಸರ್. ನನಗೆ ಒಂದು ಆಸೆ ಇತ್ತು ಸರ್, ಅದು ರೈತರಿಗೆ ಸಬ್ಸಿಡಿ ಮಾಡಿ ಕಡಿಮೆ ರೇಟಲ್ಲಿ ಕೊಡಿಸ್ಬೇಕಂತ ಅನ್ನೋದು, ಅದು ಒಂದು ಉದ್ದೇಶಕ್ಕೆ ಮಾತ್ರ ಮಾಡಿದ್ದು ನಾನು ಸಬ್ಸಿಡಿ. ಸೊ ರೈತರಿಗೆ ಯಾವುದೇ ಟ್ರ್ಯಾಕ್ಟರ್ ಇರಲಿ, ಮ್ಯಾಸಿ ಫರ್ಗ್ಯೂಸನ್ ಇರಲಿ, ಜಾನ್ ಡೇರೆ ಇರಲಿ, ಮಹೀಂದ್ರಾ ಟ್ರ್ಯಾಕ್ಟರ್ ಇರಲಿ, ಬೇಕಾದ ಟ್ರ್ಯಾಕ್ಟರ್ ಇರಲಿ ಸರ್, ಅದಕ್ಕೆ ನಾವು ಸೆಟಪ್ ಮಾಡಿ ಕೊಡ್ತೇವೆ. ಆಲ್ ಓವರ್ ಕರ್ನಾಟಕದಲ್ಲಿ ನಂದು ಸಬ್ಸಿಡಿ ಆಗಿದೆ. ಎಲ್ಲ ಕರ್ನಾಟಕ ರೈತರಿಗೆ ನಮಸ್ಕಾರ. ಹಳ್ಳಿ ಟಿವಿಗೂ ದೊಡ್ಡ ನಮಸ್ಕಾರ ಸರ್. ನೀವು ಬಂದಿದ್ದಕ್ಕೆ ತುಂಬ ಚಲೋ ಆಯ್ತು, ನನಗೆ ಖುಷಿ ಆಯಿತು. ಹೊಲದಲ್ಲಿ ಔಷಧಿ ಸಿಂಪಡಿಸುವ ಯಂತ್ರ, ಆಮೇಲೆ ಕಳೆ ಕೀಳೋದು ಬಂದ್ಬಿಟ್ಟು ಸಬ್ಸಿಡಿ ಆಗಿದಾವೆ. ಇದು ಟ್ರ್ಯಾಕ್ಟ್ರಿಗೆ ಕಳೆ ಕೀಳಕ್ಕೆ ಆಮೇಲೆ ಔಷಧಿ ಹೊಡ್ಯಾಕೆ ಯೂಸ್ ಮಾಡ್ತಾರೆ ಸರ್. ಇದು ಟ್ರ್ಯಾಕ್ಟ್ರಿಗೆ ಈಗ ಪಂಚರ್ ಆತಂದ್ರೆ ಅವ್ರು ಜಾಕ್ ಬಿಚ್ಚಿ ವೀಲ್ ತಕ್ಕೊಂಡು ಹೊಳ್ಳಿ ವೀಲ್ ಹಾಕ್ತಾರಲ್ಲ, ಅದೇ ಸಿಸ್ಟಮ್ ಅಲ್ಲಿ ಅವರು ಈ ವೀಲ್ ಅವ್ರದ್ದು ವೀಲ್ ಇದ್ದಿದ್ದು ವೀಲ್ ತಕ್ಕೊಂಡು ಇದನ್ನ ಹಾಕ್ಬೇಕು ಸರ್. ಅವರು 14 ಇಂಚಿನ ಸಾಲಿಂತ್ರ ಹಿಡಿದು 48 ಇಂಚಿನ ಸಾಲ್ವರೆಗೂ ಯೂಸ್ ಆಗ್ತದೆ ಸರ್ ಇದು. ಸೊ ಯಾವುದೇ ಬೆಳೆಗೂ ಹಾನಿ ಕೊಡಲ್ಲ ಸರ್. ಬೇರೆ ಕಡೆ ಸಿಗುತ್ತೆ, ಬಟ್ ಅದು ಕ್ವಾಲಿಟಿ ಔಟ್ ಆಫ್ ಕಂಟ್ರಿ ಅಂತ ತರಿಸ್ತಾರೆ. ಸೊ ಅವ್ರು ವಾರಂಟಿ ಹೆಂಗೆ ಕೊಡ್ತಾರೆ ಸರ್? ಈಗ ಒಬ್ಬ ರೈತರದ ಡ್ಯಾಮೇಜ್ ಆಗಿದೆ ಅಂದರೆ ಇಲ್ಲಿಂದ ಔಟ್ ಆಫ್ ಕಂಟ್ರಿ ಕಳಿಸಿ ಅದನ್ನು ಟ್ರಾನ್ಸ್ಪೋರ್ಟೇಷನ್ ತುಂಬ ಖರ್ಚಾಗುತ್ತೆ. First company in India sir ಇದು. 15 HP ಅಂತ ಹಿಡಿದು 25 HP, 30 HP ವರೆಗೂ ಎಕ್ಸೆಲ್ ಸಿಸ್ಟಮ್ ಮಾಡ್ತೀನಿ. ನೆಕ್ಸ್ಟ್ 31 HP ಅಂತ ಹಿಡಿದು ಒಂದು 50 HP mutton direct up system ಮಾಡ್ತೀನಿ ಈ ಥರ. ಸೊ ರೈತರಿಗೆ ಯಾವುದೇ ಟ್ರ್ಯಾಕ್ಟರ್ ಇರಲಿ, ಮ್ಯಾಸಿ ಫರ್ಗ್ಯೂಸನ್ ಇರಲಿ, ಜಾನ್ ಡೇರೆ ಇರಲಿ, ಮಹೀಂದ್ರಾ ಟ್ರ್ಯಾಕ್ಟರ್ ಇರಲಿ, ಬೇಕಾದ ಟ್ರ್ಯಾಕ್ಟರ್ ಇರಲಿ ಸರ್, ಅದಕ್ಕೆ ನಾವು ಸೆಟಪ್ ಮಾಡಿ ಕೊಡ್ತೇವೆ ಸರ್. ಇವಾಗ ನೀವು ಟ್ರ್ಯಾಕ್ಟ್ರಿಗೆ ವೀಲ್ ಹಾಕಿದ್ಮೇಲೆ ನೆಕ್ಸ್ಟ್ ಹಿಂದ್ಗಡೆ ಬೇಕಾಗಿರೋ ಸಿಸ್ಟಮ್ ಎಡೆಕುಂಟೆ. ಎಡೆಕುಂಟೆ in the sense inter cultivation ಅಂತ ಅಂದು ಹೇಳ್ತೇವೆ ಇಂಗ್ಲೀಷ್ ಒಳಗಡೆ. ಇದ್ರ ಎದಕ್ಕೆ ಯೂಸ್ ಮಾಡ್ತೇವೆ ಅಂದ್ರೆ 18 ಇಂಚು 14 ಇಂಚಿಂದ ಏನು ಪೀಕ್ ಇರ್ತೈತಲ್ಲ ಸರ್, ಅದ್ರ ನಡಬರ್ಕ ಏನು ಕಸ ಬೆಳೆದಿರ್ತದಲ್ಲ ಅದನ್ನ ಕ್ಲೀನ್ ಮಾಡುವಂಥ ಯಂತ್ರ ಇದೆ ಸರ್ ಇದು. ಸರ್ ಇದ್ರ ಪ್ರೈಸ್ ಡೈರೆಕ್ಟ್ಲಿ ತೊಗೊಳಕ್ಕೆ ಹೋದ್ರೆ 52,000 ರೂಪಾಯಿ ಆಗ್ತದೆ ಸರ್. ಸಬ್ಸಿಡಿ ಒಳಗೆ ತೊಗೊಳಕ್ಕೆ ಹೋದ್ರೆ 27,500 ರೂಪಾಯಿ ಆಗ್ತದೆ ಸರ್ ಇದು. ಏನಂದ್ರೆ ವೀಲ್ಸಿಗೆ ಸಬ್ಸಿಡಿ ಆಗಲ್ಲ ಸರ್. ಸೊ ಅದು ಬಿಟ್ಟರೆ ಎಡೆಕುಂಟಿ ಬೂಮ್ ಸ್ಪ್ರೇಯರ್ಸ್ ಏನಿದಾವಲ್ಲ ಅದು ರೈತರಿಗೆ ಭಾಳ ಯೂಸ್ಫುಲ್ ಇದಾವೆ, ಅದಕ್ಕೆ ಸಬ್ಸಿಡಿ ಆಗಿದೆ ಸರ್ ಈಗ. ಸರ್ ಇದಕ್ಕೆ ಬೂಮ್ ಸ್ಪ್ರೇಯರ್ ಅಂತಾರೆ sir. 200 litre boom sprayer with boom, nozzles, pump, water refilling kit ಅಂದರೆ ನೀರು ಜಗ್ಸೋ ಕಿಟ್ ಅಂತ ಒಂದು ಬರ್ತದೆ ಸರ್. ಅದ್ರ ಜೊತೆ ಒಂದು ಜಾಯಿಂಟ್ ಬರ್ತದೆ. ಇದು ಎದಕ್ಕೆ ಯೂಸ್ ಮಾಡ್ತೇವೆ ಅಂದರೆ ಮೆಡಿಸಿನ್ ಸ್ಪ್ರೇ ಮಾಡೋಕೆ ಯೂಸ್ ಮಾಡ್ತೇವೆ ಹೊಲದಲ್ಲಿ, ಕಡ್ಲಿಗೆ, ಗೊಂಜಾಳಕ್ಕೆ, ಮೆಣಸಿನ ಗಿಡಕ್ಕೆ, ಹತ್ತಿಗೆ, ಸೊ ಇತ್ಯಾದಿ ಎಲ್ಲ ಬರ್ತದೆ ಸರ್ ಅದು. ಇದು 15 HP ಅಂತ ಹಿಡಿದು 28 30 HP ವರೆಗೂ ಮಾಡ್ಕೋಬೋದು ಸರ್, ಇದನ್ನು ಯೂಸ್ ಮಾಡ್ಕೋಬೋದು. ಇದರಲ್ಲಿ ಏನು ಸ್ಪೆಷಾಲಿಟಿ ಅಂದರೆ ಇದು ಬೂಮ್ ಏನು ಇದೆಯಲ್ಲ ಸರ್, ಇದು ಇದೇನಿದೆಯಲ್ಲ ಇದು 24 ಫೂಟ್ ಅಗಲ ಹೋಗ್ತದೆ ಸರ್ ಇದು. ಸೊ 12 ನಾಸಲ್ ಬರ್ತದೆ ಇದು, ಒಂದು ಸೈಡ್ 6 ಬರ್ತೈತೆ, ಒಂದು ಸೈಡ್ 6 ಬರ್ತೈತೆ. ಆಮೇಲೆ ಇದರಲ್ಲಿ ಕ್ವಾಲಿಟಿ ಹೆಂಗೆ ಮೇಂಟೈನ್ ಆಗಿದಾವೆ ಅಂದರೆ ಇದೇನು ಪೈಪ್ ನೋಡ್ತಾ ಇದ್ರಲ್ಲ, ಹೈಡ್ರೋಲಿಕ್ ಪೈಪ್, ಈ ಹೈಡ್ರೋಲಿಕ್ ಪೈಪ್ ಬಂದ್ಬಿಟ್ಟು JCB pipe ಅಂತಂದು ಹೇಳ್ತೀವಿ.
ಇದ್ರೊಳಗಡೆ ತಂತಿ ಇರ್ತೈತೆ. ಸೊ ಯಾವುದೋ ಪ್ರೆಷರ್ ಕೊಡೋ ಟೈಮಲ್ಲಿ ಅದು ಬ್ಲಾಸ್ಟ್ ಆಗಬಾರ್ದು. ಸೊ ಆ ರೀತಿಯಿಂದ ಕ್ವಾಲಿಟಿ ಮೇಂಟೈನ್ ಮಾಡಿದ್ದೀವಿ. 5 HP pump ಇದು. ಇದು ಮೇಡ್ ಇನ್ ಇಂಡಿಯಾನೇ. A to Z ಸಣ್ಣ ಪುಟ್ಟ ವರ್ಕ್ ಏನಿದಾವಲ್ಲ, ಎಲ್ಲ ಹೆವಿ ಬ್ರ್ಯಾಂಡೆಡ್ ಹಾಕಿದ್ದೀನಿ. 62,000ರಿಂದ ಹಿಡಿದು 70,000 ಮಟ್ಟ ಸೇಲ್ ಆಗ್ತಾ ಇದಾವೆ ಸರ್ ಇದು. ಸೊ ನಾನು ಸಬ್ಸಿಡಿಯಲ್ಲಿ ಕೊಡ್ತಕ್ಕಂಥ ಪ್ರೈಸ್ ಏನಿದಾವೆ ಅಂದರೆ 41,500 ರೂಪಾಯಿಗೆ ನನ್ನ ಸಬ್ಸಿಡಿ ರೇಟ್ ಇದೆ ಸರ್ ಇದು. ಸರ್, ಇದು 500 ಲೀಟ್ರದ್ದು. ಇದು ಯಾವ ಟ್ರ್ಯಾಕ್ಟ್ರಿಗೆ ಯೂಸ್ ಆಗ್ತದೆ ಅಂದರೆ 31 HP ಅಂತ ಹಿಡಿದು 48 HP ಮಟ್ಟ ಬೇಕಾದ ಟ್ರ್ಯಾಕ್ಟರ್ ಇರಲಿ, ಅದಕ್ಕೆ ಯೂಸ್ ಆಗ್ತದೆ ಸರ್ ಇದು. ಸರ್, ಇದು ನೋಡ್ರಿ, ಇದು ಏನು ಪೈಪ್ ಇದೆಯಲ್ಲ 100/50, ಇದನ್ನ ಇದೇ ಪೈಪ್ ಸರ್ ಇದು. ಸೊ ಇದು ಕ್ವಾಲಿಟಿ ನೋಡ್ಬೋದು ನೀವು. ಸಬ್ಸಿಡಿ ಆಗಿದಾವ ಅಂತಂದು ಲೋ ಕ್ವಾಲಿಟಿ ಒಳಗೆ ಆ ಥರ ಏನೂ ಸೀನ್ ಮಾಡಲ್ಲ ಸರ್. ಯಾಕಂದರೆ ಟೆಸ್ಟ್ ರಿಪೋರ್ಟಲ್ಲಿ ಮೆನ್ಷನ್ ಆಗಿರ್ತಾವೆ ನಮ್ಮ. ಹಾಗಾಗಿ ಕ್ವಾಲಿಟಿ ತೋರಿಸ್ಬೇಕಾಗ್ತದೆ ನಾ ರೈತರಿಗೆ ಕ್ಲಿಯರ್ ಕಟ್ಟಾಗಿ ಪಿಕ್ಚರ್. ಸರ್, ಇದ್ರದ್ದು ಆ್ಯಕ್ಚುಲಿ ಪ್ರೈಸ್ 78,000 ಇದೆ ಸರ್. ಇದರದ್ದು ಸಬ್ಸಿಡಿ ಪ್ರೈಸ್ 46,000 ರೂಪಾಯಿ ಇದೆ ಸರ್. ಆಲ್ರೆಡಿ ರೈತರಿಗೆ ಗೊತ್ತೈತೆ ವಜ್ರೇಶ್ವರಿ ಅನ್ನೋದು ಏನಂತ, ಎದ್ರ ಸಂಬಂಧ ಡೆವಲಪ್ ಆಗಿದೆ ಅಂತ ಗೊತ್ತಿದೆ. ಏನಂದರೆ ವೀಲ್ ನಮ್ಮ ಕಡೆ ರೆಡಿ ಆಗ್ತಾವೆ, ಬೂಮ್ ಸ್ಪ್ರೇರು ನಮ್ಮ ಕಡೆ ರೆಡಿ ಆಗ್ತಾವೆ, ಸೊ ಎಡೆ ಕುಂಟಿನೂ ನಮ್ಮ ಕಡೆನ ರೆಡಿ ಆಗ್ತಾವೆ ಸರ್. ಸೊ ನಾವು ಯಾವತ್ತೂ ಕ್ವಾಲಿಟಿ ಹಾಳು ಮಾಡಿಲ್ಲ ಅನ್ನೋದು ಒಂದು ಉದ್ದೇಶಕ್ಕೆ ಈ ಪ್ಲಾಟ್ಫಾರ್ಮ್ ಮಟ್ಟ ಬಂದಿದ್ದೀವಿ ಈಗ. ಸರ್, ನನಗೆ ಒಂದು ಆಸೆ ಇತ್ತು ಸರ್, ಅದು ರೈತರಿಗೆ ಸಬ್ಸಿಡಿ ಮಾಡಿ ಕಡಿಮೆ ರೇಟಲ್ಲಿ ಕೊಡಿಸ್ಬೇಕಂತ ಅನ್ನೋದು. ಅದು ಒಂದು ಉದ್ದೇಶಕ್ಕೆ ಮಾತ್ರ ಮಾಡಿದ್ದು ನಾನು ಸಬ್ಸಿಡಿ. ಸರ್, ಇದು ನೋಡ್ರಿ, ಒಂದು ದಿವಸಕ್ಕೆ 500 ಲೀಟರ್ ತೊಗೊಂಡ್ರೆ ಅವರು ಬಾಡಿಗೆ ಹೊಡಿಬೇಕಂದಾಗ ಒಂದು ದಿವ್ಸಕ್ಕೆ 45 ಎಕರೆ ಕವರ್ ಮಾಡಿದ್ದಾರೆ ಸರ್. ಅದೇ 200 ಲೀಟರ್ದು ಬಾಡಿಗೆ ಹೊಡೆದ್ರೆ ಅವರು ರೈತರು, ಇದರಲ್ಲಿ ಒಂದು ದಿವ್ಸಕ್ಕೆ ಒಂದು 25ರಿಂದ 30 ಎಕರೆ ಆರಾಮ್ ಹೊಡಿಬೋದು ಸರ್ ಇದು. ಸರ್, ನಮ್ಮ ಹತ್ರ ಎಡೆಕುಂಟಿಗೆ ಸಬ್ಸಿಡಿ ಆಗಿದಾವೆ, ಬೂಮ್ ಸ್ಪ್ರೇರಿಗೆ ಸಬ್ಸಿಡಿ ಆಗಿದಾವೆ. ಬೂಮ್ ಸ್ಪ್ರೇರಲ್ಲಿ ಎರಡು ಕ್ಯಾಟಗರಿ ಇದಾವೆ. ಒಂದು ಮಿನಿ ಟ್ರ್ಯಾಕ್ಟ್ರಿಗೆ 200 ಲೀಟರ್ದ ಸಬ್ಸಿಡಿ ಆಗಿದೆ. ಆಮ್ಯಾಗ ದೊಡ್ಡ ಟ್ರ್ಯಾಕ್ಟ್ರಿ ಬಂದರೆ 500 ಲೀಟರ್ ಸಬ್ಸಿಡಿ ಆಗಿದೆ ಸರ್. ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಮೀಟ್ ಆದರೆ, ಅಲ್ಲೇ ಹೋಗಿ ವಜ್ರೇಶ್ವರಿ ಟೆಕ್ನಾಲಜೀಸ್ದ 200 ಲೀಟರ್ ಬೇಕಂದ್ರೆ 200 ಲೀಟರ್, 500 ಲೀಟರ್ ಬೇಕಂದ್ರೆ 500 ಲೀಟರ್ ಮಾತಾಡಿದರೆ, ಅವರೆಲ್ಲ ಅಪ್ಲಿಕೇಶನ್ ಫಿಲಪ್ ಮಾಡಿ ಅವ್ರ ನೆಕ್ಸ್ಟ್ AD ಆಫೀಸಿಂದ ಕೆಲಸ ಸ್ಟಾರ್ಟ್ ಆಗ್ತದೆ ಸರ್. ಸರ್, ಇದು ಹುಬ್ಳಿಯಲ್ಲಿ ವಜ್ರೇಶ್ವರಿ ಟೆಕ್ನಾಲಜೀಸ್ ಅಂತ ಅನ್ನುವಂಥ ಕಂಪ್ನಿ ತಾರ್ಯಾಳ್ ಇಂಡಸ್ಟ್ರಿಯಲ್ ಎಸ್ಟೇಟ್ ಒಳಗಡೆ ಬಂದು, ಯಾರಿಗಾದ್ರೂ ಸರ್ಕಲ್ನಲ್ಲಿ ನಿಂತು ಕೇಳಿದರೆ ವಜ್ರೇಶ್ವರಿ ಟೆಕ್ನಾಲಜೀಸ್ ಎಲ್ಲಿದೆ, ಬೂಮ್ ಸ್ಪ್ರೇ ಮಾಡೋದು ಅಂತ ಕಂಪ್ನಿ ಅಂತಂದು ಹೇಳಿದ್ರೆ ಯಾರಾದರೂ ಕೇಳ್ತಾರೆ. ಅಲ್ಲೇ ಕ್ರಾಸ್ ಇಂತ್ರ, ತಾರ್ಯಾಳ್ ಇಂಡಸ್ಟ್ರಿಯಲ್ ಎಸ್ಟೇಟ್ ಏರಿಯಾ ಕ್ರಾಸ್ ಇಂತ್ರ ಒಂದು ನಾಲ್ಕನೇ ಕಂಪ್ನಿ ಬಿಟ್ಟು ನಮ್ದು ಸರ್ ಡೌನಲ್ಲಿಗೆ. ಸರ್, ನಮ್ಮದು ನಾವು ಫೇಮಸ್ ಇದ್ರಾಗೆ sir, wheel tractor moulded wheels, boom sprays, ಎಡೆಕುಂಟೆ. ಆಮೇಲೆ ಇನ್ನೊಂದು ಹೊಸ ಪ್ರಾಡಕ್ಟ್ ಇದೆ, ಅಡಿಕೆ ತೋಟದಲ್ಲಿ ಸ್ಪ್ರೇ ಮಾಡೋದು. ಟೋಟಲ್ ಹೈಟ್ 45 ಫೀಟ್ ಹೋಗ್ತದೆ ಸರ್. ಸೊ ಅದು ಕೂಡ ಇದೆ, ಅದು ಕೂಡ ನೋಡ್ಬೋದು ನೀವು ವಿಡಿಯೋದಲ್ಲಿ ಸರ್. ಯಾರಿಗಾದ್ರೂ ಬೇಕಂದರೆ ಒಂದು ಡಿಸ್ಟ್ರಿಕಲ್ಲಿ ಒಂದು ಎರಡು ಶೋರೂಮ್ ಮಾಡಿ ಕೊಡ್ತೇನೆ ಡೀಲರ್ಶಿಪ್, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಮಾತಾಡಿ ಅವರಿಗೆ ವರ್ಕೌಟ್ ಆಗೋ ಥರ ಮಾಡಿಕೊಡ್ತೇನೆ.